ಹೊಲದಾಗ ಬುತ್ತೋ ಹೊರೆ ಬಿಟ್ಟು ಎತ್ತಲು ಹೋಗಿ ಮಲಗ್ಯಾಳ, ಎತ್ತಲು ಹೋಗಿ ಮಲಗ್ಯಾಳ ನನ್ನ ರಾಣಿ, ಗರತೀತ ಅಂಬೋದು ಮರ್ತಾಳ, ಗರತೀತ ಅಂಬೋದು ಮರ್ತಾಳ.
ಎತ್ತಲು ಹೋಗಿಲ್ಲ ಎಲ್ಲಿಯೂ ಮಲಗಿಲ್ಲ, ಎತ್ತಲು ಹೋಗಿಲ್ಲ ಎಲ್ಲಿಯೂ ಮಲಗಿಲ್ಲ, ಬುತ್ತಿ ತರಲಾಕೋ ನನ್ನ ರಾಜ, ಬುತ್ತಿ ತರಲಾಕೋ ನನ್ನ ರಾಜಗ ನಾನು ಕೈ ತುತ್ತು ಮಾಡಿ ಉಣಿಸೇನ, ನನ್ನ ರಾಜಗ ಕೈ ತುತ್ತು ಮಾಡಿ ಉಣಿಸೇನ.
ಕೈ ತುತ್ತು ಸವಿಯಲ್ಲ ಬುತ್ತಿಯ ಮಾತೆಲ್ಲ, ಕೈ ತುತ್ತು ಸವಿಯಲ್ಲ ಬುತ್ತಿಯ ಮಾತೆಲ್ಲ, ಕತ್ತಿಯ ಕೈಲಿ ನಂಗ್ ಬ್ಯಾಡ, ಹತ್ತಿ ಅಳ್ಳಿ ಹಂಗ ಮೆತ್ತನ್ನ ಕೈಯಲ್ಲಿ ತುತ್ತು ಕೊಡುವಾಕಿ ನನಗಾಳ, ತುತ್ತು ಕೊಡುವಾಕಿ ನನಗಾಳ.
ತುತ್ತು ಕೊಟ್ಟಾಳಾಕಿ ಮುತ್ತಿಟ್ಟು ಆದರು, ತುತ್ತು ಕೊಟ್ಟಾಳಾಕಿ ಮುತ್ತಿಟ್ಟು ಆದರು, ಗರತಿಯಾದಾಳೇನೋ ನನ್ನ ರಾಜ. ಹೊತ್ತು ಮೇಲೆ ರೈತಿ ಕೈ ತುತ್ತು ಆರೈತಿ, ಮತ್ತೇರೋ ತುತ್ತು ಹಿಡಿಬೇಗ, ಮತ್ತೇರೋ ತುತ್ತು ಹಿಡಿಬೇಗ.
ಹೊಸ ಸೀರೆ ಉಟ್ಟಾಳ ಮಲ್ಲಿಗಿ ಮುಡ್ದಾಳ, ಹೊಸ ಸೀರೆ ಉಟ್ಟಾಳ ಮಲ್ಲಿಗಿ ಮುಡ್ದಾಳ, ನನಗಾಗಿ ಕಾದು ಕುಂತಾಳ, ನನಗಾಗಿ ಕಾದು ಕುಂತಾಳ ನನ್ನ ಗೆಳತಿ, ಕೈ ತುತ್ತು ಹಿಡಿದು ಕಾದಾಳ, ಕೈ ತುತ್ತು ಹಿಡಿದು ಕಾದಾಳ.
ನಿನ್ನಾಟ ಹೊಸದಲ್ಲ ಹುಸಿ ಮುನಿಸು ತರವಲ್ಲ, ನಿನ್ನಾಟ ಹೊಸದಲ್ಲ ಹುಸಿ ಮುನಿಸು ತರವಲ್ಲ, ನನಗಿಂತ ಚೆಲುವೆ ಯಾರಿಲ್ಲ, ನನಗಿಂತ ಚೆಲುವೆ ಯಾರಿಲ್ಲ ಜಗದಾಗ, ನನ್ನ ಸವತಿ ಇನ್ನೂ ಹುಟ್ಟಿಲ್ಲ, ನನ್ನ ಸವತಿ ಇನ್ನೂ ಹುಟ್ಟಿಲ್ಲ.
ಕಟಿ ರೊಟ್ಟಿ ತಂದಾಳ ಬೆಣ್ಣಿಯ ಮೆತ್ಯಾಳ, ಕಟಿ ರೊಟ್ಟಿ ತಂದಾಳ ಬೆಣ್ಣಿಯ ಮೆತ್ಯಾಳ, ಎಣ್ಗಾಯಿ ಪಲ್ಲೆ ಹಚ್ಚಾಳ, ಎಣ್ಗಾಯಿ ಪಲ್ಲೆ ಹಚ್ಚಾಳ ನನ್ನ ಗೆಳತಿ, ಕಣ್ಣಂಚಿನ್ಯಾಗ ಕರದಾಳ, ಕಣ್ಣಂಚಿನ್ಯಾಗ ಕರದಾಳ.
ನನ್ನ ಬುತ್ತಿ ಬಿಚ್ಚಿಲ್ಲ ರುಚಿ ಸಹಿತ ನೋಡಿಲ್ಲ, ನನ್ನ ಬುತ್ತಿ ಬಿಚ್ಚಿಲ್ಲ ರುಚಿ ಸಹಿತ ನೋಡಿಲ್ಲ, ನನ್ ಛೇಡ್ಸೋ ಗುಣವಾ ಬಿಟ್ಟಿಲ್ಲ, ನನ್ನ ಛೇಡ್ಸೋ ಗುಣವಾ ಬಿಟ್ಟಿಲ್ಲ, ನನ್ನ ರಾಯನ ಪ್ರೀತಿಲಿ ಎಂದೂ ಬರವಿಲ್ಲ, ನನ್ನ ರಾಯನ ಪ್ರೀತಿಲಿ ಎಂದೂ ಬರವಿಲ್ಲ.
ಮಾತಿನಲ್ಲಿ ನೀ ಜಾಣೆ ನಿನ್ನಂತ ಗಿಣಿ ಕಾಣೆ, ಮಾತಿನಲ್ಲಿ ನೀ ಜಾಣೆ ನಿನ್ನಂತ ಗಿಣಿ ಕಾಣೆ, ನನ್ ಮನದ ಅರಸಗ ಮನದನ್ನೇ, ಮೆತ್ತನ್ನ ಕೈ ಬೇಡ ಮುತ್ತಿಟ್ಟು ತುತ್ಬೇಡ, ಮೆತ್ತನ್ನ ಕೈ ಬೇಡ ಮುತ್ತಿಟ್ಟು ತುತ್ಬೇಡ, ಗರತಿಯೊಬ್ಬಳು ಇದ್ರೆ ನಂಗ್ ಸಾಕು, ಗರತಿಯೊಬ್ಬಳು ಇದ್ರೆ ನಂಗ್ ಸಾಕು, ಗರತಿಯೊಬ್ಬಳು ಇದ್ರೆ ನಂಗ್ ಸಾಕು.